ನಮಸ್ಕಾರ ಸ್ನೇಹಿತರೆ, 10ನೇ ತರಗತಿ ಸರ್ಕಾರಿ ಶಾಲೆಯಲ್ಲಿ ಓದಿ ಇಡೀ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಒಬ್ಬ ಬಡ ರೈತರ ಮಗಳು. ಈ ಒಂದು ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡ್ತೀನಿ ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ರೈತರು ಅಂತ ಅಂದ್ರೆ ನಮಗೆ ಜ್ಞಾಪಕ ಬರೋದು ಬೆಳೆ. ಬೆಳೆ ಬೆಳೆಯುವಾಗ ತನ್ನ ರೈತ ಎಷ್ಟು ಕನಸುಗಳನ್ನ ಕಟ್ಕೊಂಡಿರ್ತಾನೆ. ಈ ಸಲ ನನ್ನ ಬೆಳೆಗೆ ಸರಿಯಾದ ಒಂದು ಇದ್ ಸಿಗತ್ತೆ, ಬೆಲೆ ಸಿಗತ್ತೆ, ಅದರಿಂದ ನಮ್ಮ ಸಂಸಾರವನ್ನ ಸಾಗಿಸ್ಬೋದು, ನಮ್ಮ ಜೀವನವನ್ನ ರೂಪಿಸ್ಕೋಬಹುದು ಅಂತ ಕಾಯ್ತಾ ಇರ್ತಾರೆ. ಆದ್ರೆ ತುಂಬಾ ಬಡತನದಿದ್ದಂತಹ ಈ ತಂದೆ ಮಗಳ ವಿದ್ಯಾಭ್ಯಾಸಕ್ಕೂ ಸಹ ಖರ್ಚು ಮಾಡೋದಷ್ಟು ಹಣ ಅವ್ರ ಹತ್ರ ಇರಲ್ಲ. ಯಾಕೆ ಕಾರಣ ರೈತರು. ಅವರು ರೈತರ ಕಡೆ ಹೊಲಕ್ಕೆ ಬೆಳೆ ಹಾಕ್ತಾರೋ ಅಥವಾ ಮಕ್ಳು ಎಜುಕೇಶನ್ ಕೊಡಿಸ್ತಾರೋ, ಯಾವುದನ್ನು ನನ್ನ ಕೈಲಿ ಮಾಡಕ್ಕಾಗಲ್ವಾ ಅನ್ನೋ ಬೇಸರದಲ್ಲಿ ಅವರಿಗೆ ಒಂದು ತಲೆಗೆ ಒಂದು ಯೋಚನೆ ಬರುತ್ತೆ. ಸರ್ಕಾರ ನಮಗೆ ಅಂತ ಒಂದಷ್ಟು ಯೋಜನೆಗಳನ್ನ ಮಾಡಿದೆ, ಮುರಾರ್ಜಿ ವಸತಿ ಶಾಲೆಗಳನ್ನ ತೆರೆದಿದೆ, ನನ್ನ ಮಕ್ಕಳನ್ನ ಯಾಕೆ ಅಲ್ಲಿ ಸೇರಿಸಬಾರ್ದು ಅಂತ ಯೋಚನೆ ಮಾಡಿ ಬಾಗಲಕೋಟೆ ಜಿಲ್ಲೆಯ ಮುಧೋಳಿನ ಮುಳ್ಳಿಗೆರೆಯಲ್ಲಿರುವಂತಹ ಮುರಾರ್ಜಿ ವಸತಿ ಶಾಲೆಗೆ ತಮ್ಮ ಮಗಳಾದಂತಹ ಅಂಕಿತಾ ಬಸಪ್ಪ ಅವ್ರನ್ನ ಸೇರಿಸ್ತಾರೆ. ಎಷ್ಟು ಕನಸುಗಳನ್ನ ಕಟ್ಟಿರ್ತಾರೆ ನೋಡಿ ಈ ತಂದೆ. ನನ್ನ ಮಗಳು ನನ್ನ ಕನಸನ್ನ ನನಸು ಮಾಡ್ತಾಳೆ, ಇಷ್ಟು ವರ್ಷ ನಾವು ಕಷ್ಟಪಟ್ಟು ಈ ರೈತರಾಗಿ ನಾವು ಬೆಳೆ ಬೆಳೀತಾ ಇದೀವಿ, ನನ್ನ ಮಗಳನ್ನೂ ಓದ್ಸಕ್ಕಾಗಲ್ಲ, ಆದ್ರೆ ಸರ್ಕಾರದಿಂದ ಈ ಆಸೆ ಕನಸು ನೆರವೇರುತ್ತೆ ಅನ್ನೋ ಒಂದು ಆಸೆಯಿಂದ ಮಗಳನ್ನ ಈ ಒಂದು ಶಾಲೆಗೆ ಸೇರಿಸ್ತಾರೆ. ತಂದೆ ತಾಯಿ ಆಸೆಯನ್ನ ಈಡೇರಿಸ್ಬೇಕು ಅಂತ ಅಂಕಿತಾ ಅವರು ತುಂಬಾ ಚೆನ್ನಾಗಿ ಓದಿ 2024 ಸಾಲಿನ SSLC ಪರೀಕ್ಷೆಯಲ್ಲಿ 625 ಅಂಕಗಳಿಗೆ 625 ಅಂಕಗಳನ್ನು ಪಡೆದು ಇಡೀ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ತಂದೆ ತಾಯಿ ಆಸೆಯನ್ನು ಸಹ ಈಡೇರಿಸಿದ್ದಾರೆ. ಹಾಗೆ ಇನ್ನಷ್ಟು ಮುಂತಾದ ವಿದ್ಯಾರ್ಥಿಗಳು 624 ಅಂಕಗಳನ್ನ ತೆಗೆದಿದ್ದಾರೆ. ಸ್ನೇಹಿತರೆ, ಮಧುಗಿರಿಯ ಹರ್ಷಿತಾ ಅವರು, ಮತ್ತೆ ಒಂದು ಶಿರಸಿಯ ದರ್ಶನ್ ಮತ್ತೆ ಶ್ರೀರಾಮ್ ಅವರು, ಚಿಕ್ಕೋಡಿಯ ಸಿದ್ಧಾರ್ಥ ಅವರು, ದಕ್ಷಿಣ ಕನ್ನಡದ ವಿನಯ್ ಅವರು, ಇನ್ನಷ್ಟು ವಿದ್ಯಾರ್ಥಿಗಳು ತಮ್ಮ ಆಸೆ ಕನಸುಗಳನ್ನ ಈಡೇರಿಸ್ಕೊಂಡಿದ್ದಾರೆ. ಹಾಗೆ ಫೇಲ್ ಆದಂತ ವಿದ್ಯಾರ್ಥಿಗಳು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಷ್ಟೋ ಜನ ವಿದ್ಯಾರ್ಥಿಗಳು ನಾವು ಫೇಲ್ ಆದ್ವಲ್ಲ ಅಂತ ಸೂಸೈಡ್ ಮಾಡ್ಕೊಳೋದಾಗಿರ್ಬೋದು, ಏನಾದ್ರೂ ಒಂದು ತೊಂದರೆಗಳನ್ನ ಮಾಡ್ಕೊಳೋದಾಗಿರ್ಬೋದು ಮಾಡಿರ್ತಾರೆ. ಆತರ ಮಾಡಬಾರ್ದು. ಈಗ ಸೋತಿದ್ದೀವಿ, ನೆಕ್ಸ್ಟ್ ಗೆಲ್ತೀವಿ, ಇನ್ಸ್ಪಿರೇಷನ್ ತಗೋಬೇಕು ಗೆದ್ದಿರೋರ್ನ. ಈ ಸಲ ಅವ್ರು ಗೆದ್ದಿದ್ದಾರೆ, ನೆಕ್ಸ್ಟ್ ನಾವು ಗೆಲ್ತೀವಿ, ನಮ್ ಕೈಲಿ ಏನೂ ಆಗಲ್ಲ ಅಂತ ಅನ್ಕೋಬಾರ್ದು. ಅವರು ಸಹ ನಮ್ಮ ಛಲವನ್ನ ಬಿಡದೆ ನಾವು ಓದಿದ್ರೆ ನಾವು ಇನ್ನೂ ಮುಂದೆ ಬರ್ತಾ ಇದ್ವು. ನಮ್ಮ ಜೀವನ ಯಾಕೆ ನಮ್ಮಿಂದಲೇ ಈ ತರ ಹಾಳಾಗಿರೋದು? ಅವರೆಷ್ಟು ಚೆನ್ನಾಗಿ ಓದಿ ಅಷ್ಟು ಮಾರ್ಕ್ಸ್ ಅನ್ನು ತೆಗ್ದಿದ್ದಾರೆ, ನಾವು ಅದೇ ತರ ತೆಗಿಬೇಕು ಅನ್ನೋ ಒಂದು ಸ್ಫೂರ್ತಿನ ಅವ್ರ ಮುಂದೆ ಕಾಣಬೇಕು. ನಾವು ಅವ್ರ ತರನೇ ಆಗ್ಬೇಕು ಅನ್ನೋ ಆಸೆ ಇಟ್ಕೊಂಡು ಚೆನ್ನಾಗಿ ಓದಿದ್ರೆ ಆ ಮಕ್ಕಳು ಸಹ 625 ಅಂಕಗಳನ್ನು ತೆಗಿಬೋದು. ಅದಕ್ಕೆ ಎಲ್ಲ ಇರೋದು ಶ್ರದ್ಧೆ. ಶ್ರದ್ಧೆಯಿಂದ ಓದಿದ್ರೆ ನಿಜವಾಗ್ಲೂ ಎಲ್ಲಾ ಮಕ್ಕಳು ಸಹ ಈ ಅಂಕಿತಾ ಅವ್ರ ತರಾನೇ ಒಳ್ಳೆ ಮಾರ್ಕ್ಸ್ ಅನ್ನು ತಗೊಂಡು ತಂದೆ ತಾಯಿಗೆ ಒಂದು ಒಳ್ಳೆ ಹೆಸರಾಗಬಹುದು. ಸ್ನೇಹಿತರೆ, ಈ ಒಂದು ವಿದ್ಯಾರ್ಥಿಯ ಬಗ್ಗೆ ಹಾಗೆ ಆಸೆ ಕಟ್ಟಂತಹ ಬಡ ರೈತರ ಕನಸಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತಷ್ಟು ವಿಡಿಯೋಗಳನ್ನ ನಿಮ್ ಕಣ್ಮುಂದೆ ತರ್ತೀನಿ. ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ನಾನಿನ್ನ ಬರ್ತೀನಿ. ನಮಸ್ಕಾರ.